ಚಳಿಗೆ ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ, ಯಾವ ರೀತಿ ಮಾಡೋದಂತ ತಿಳಿಸ್ತೀನಿ. ಚಳಿಗೆ ನಾನು ಪಕೋಡ ಮಾಡೋಕ್ಕೆ ಅಂತ ಈರುಳ್ಳಿ ಪಕೋಡನ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಕಣ್ಣೀರು ಬರುತ್ತೆ ಅಂತ ಈರುಳ್ಳಿ ಸಿಪ್ಪೆನ ತಲೆ ಮೇಲೆ ಇಟ್ಕೊಂಡು ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಕಣ್ಣೀರು ಬರ್ತಾ ಇಲ್ಲ. ಆವಾಗ ನಮ್ಮ ಅಮ್ಮಾರು ಈರುಳ್ಳಿ ಸಿಪ್ಪೆನ ಕಿವಿಗೆಲ್ಲ ಇಟ್ಕೊಂಡು ಕಟ್ ಮಾಡೋರು, ಸೈಂಟಿಫಿಕ್ ಅವತ್ತಿನ ಕಾಲದಲ್ಲೇ. ಇವಾಗ ನಾವು ಹೊಸ್ದಾಗಿ ಮಾಡ್ತಾಯಿರೋದು. ಈರುಳ್ಳಿ ತಲೆ ಮೇಲೆ ಸಿಪ್ಪೆನ ಇಟ್ಕೊಂಡು ಮಾ ಕಟ್ ಮಾಡೋದ್ರಿಂದ ಕಣ್ಣೀರು ಬರ್ತಾಯಿಲ್ಲ. ನಾನು ಪಕೋಡ ಮಾಡೋಕ್ಕೆ ಸಬ್ಸಿಗೆ ಸೊಪ್ಪು, ಸಾಂಬಾರು ಸೊಪ್ಪು, ಮೆಣಸಿನ್ಕಾಯಿ, ಜೀರಿಗೆ ಈ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಅಂತ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಗರಿ ಗರಿಯಾಗಿರಲಿ ಅಂತ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಅದನ್ನು ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕಲ್ಲರಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಜೀರ್ಣ ಆಗಲಿ ಅಂತ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗು ಇದ್ದರೆ ಟೇಸ್ಟು ಇರುತ್ತೆ ಅಂತ. ಕೆಲವ್ರಿಗೆ ಇಷ್ಟ ಆಗಲ್ಲ, ಬೇಕು ಅಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗೆಲ್ಲ ಕಡೆನೂ ಮಿಕ್ಸ್ ಮಾಡ್ಕೋಬೇಕು. ಖಾರ ಕಮ್ಮಿ ಆಯಿತು ಅಂದರೆ, ಸ್ವಲ್ಪ ಮೆಣಸಿನ್ಕಾಯಿ ಕಡಿಮೆ ಆದರೆ ನಿಮಗೆ ಖಾರದ ಪುಡಿ ಹಾಕ್ಕೊಳ್ಳಿ, ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು. ನೋಡಿ, ಕೆಂಪು ಅಚ್ಚ ಖಾರ ಪುಡಿ ಹಾಕೊಳ್ಳೋದ್ರಿಂದ ಅವಾಯ್ಡ್ ಆಗುತ್ತೆ. ಅದರಲ್ಲೂ ಒಣಮೆಣ್ಸಿನ್ಕಾಯಿ ಬಳಸಿದ್ರೆ ಇನ್ನೂ ಒಳ್ಳೆಯದು. ಹಿಂಗೆಲ್ಲ ಎಲ್ಲ ಕಡೆನೂ ಮಿಕ್ಸ್ ಮಾಡ್ಕೊಂಡು ಗಟ್ಟಿಯಾದರೆ ಸ್ವಲ್ಪ ನೀರು ಹಾಕೋಬೇಕು. ನೀರು ಹಾಕೊಂಡು ಒಂದು ಹದವಾಗಿ ಕಲಿಸ್ಬೇಕು. ತೀರಾ ತೆಳುವು ಮಾಡಬಾರ್ದು, ಪಕೋಡ ಚೆನ್ನಾಗಿರಲ್ಲ. ಗರ್ಗರಿ ಬೇಕು ಅಂತಂದರೆ ಪಕೋಡನ ಸ್ವಲ್ಪ ಗಟ್ಟಿಯಾಗಿ ಎಣ್ಣೆ ಕಾಯ್ತೈತೆ, ಸ ಎರಡು ಸ್ಪೂನ್ ಎಣ್ಣೆ ಹಾಕಬೇಕು.
ಕಾದ
ಕಾದಿರೋಂಥ ಎಣ್ಣೆನ ಎರಡು ಸ್ಪೂನ್ ಹಿಟ್ಟು ಕಡಲೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಪಕೋಡ ಮಾಡೋಕ್ಕೆ. ಹಾಕೋದ್ರಿಂದ ಗರ್ಗರಿಯಾಗಿ ಬರುತ್ತೆ ಅಂತ ಎರಡು ಸ್ಪೂನ್ ಎಣ್ಣೆ ಹಾಕೊಂಡ್ರೆ, ಇನ್ನೂ ಒಂದು ಸ್ಪೂನ್ ಹಾಕೋಬೋದು ಬೇಕು ಅಂದರೆ, ನಾವು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಕಾದೈತಾ?
ಈಗ ಚೆನ್ನಾಗಿ ಎಲ್ಲ ಕಡೆನೂ ಮಿಕ್ಸ್ ಮಾಡಬೇಕು.
ಮೆಣ್ಸಿನ್ಕಾಯಿ ಖಾರ ಐತಾ?
ಹ್ಞೂ
ನೀರೇನಾರು?
ಎಲ್ಲ ಕಡೆನೂ ಮಿಕ್ಸ್ ಮಾಡಿ ಎಣ್ಣೆ ಕಾಯ್ತಾ ಹಿಂಗೆ ನೋಡಿಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕತ್ತೀನಿ. ಸ್ವಲ್ಪ ಕಮ್ಮಿ ಆಗಿದೆ ಅಂತ ಸಾಲ್ಟು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಡೆನೂ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಂಡು ಬಿಡಬೇಕು. ಅದರೊಳಗೆ ಎಣ್ಣೆ ಕಾದೈತೆ. ಎಷ್ಟು ಎಣ್ಣೆ ಮುಳುಗುತ್ತೆ, ನಾವು ಬಿಟ್ಟಂಥ ಪಕೋಡನ ಮುಳುಗುತ್ತೆ ಅಷ್ಟನ್ನು ಬಿಡೋಣ. ಎಷ್ಟು ಎಣ್ಣೆ ಮುಳುಗುತ್ತೋ ಅಷ್ಟು ಮಾತ್ರ ಬಿಡಬೇಕು, ಇಲ್ಲಾಂದರೆ ಮೇಲ್ಗಡೆ ಬಿಡುತ್ತೆ ಹಿಟ್ಟು. ನೋಡಿ, ಹಿಂಗೆ ಚಿಕ್ಕ ಚಿಕ್ಕದಾಗಿ ಗರಿಗರಿಯಾಗಿ ಬರುತ್ತೆ. ಚಿಕ್ಕ ಚಿಕ್ಕದಾಗಿ ಬಿಟ್ಟರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದು ಈರುಳ್ಳಿ ಪಕೋಡ.
ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಎಣ್ಣೆ ಎಷ್ಟು ಹಿಡಿಸ್ತದೆ ಅದು, ಮುಳುಗಂಗೆ ಎಷ್ಟು ಬಿಡೋಕ್ಕಾಗುತ್ತೋ ಅಷ್ಟು ಬಿಡಬೇಕು. ಆಮೇಲೆ ನೋಡಿ, ತಿರುಗಿಸ್ಬೇಕು ಒಂದು ಸಲ. ಹಿಂಗೆ ಮುಗಿದಾದ್ಮೇಲೆ ತಿರುಗಿಸಿದ್ರೆ ಅಲ್ಲಿ ಕೆಂಪಾಗಿದೆ. ಕೆಂಪಾಗಿ ಇನ್ನೇನು ಎತ್ ಈಗ ತೆಗಿಬೇಕು, ಎಣ್ಣೆಯಿಂದ ತೆಗಿಬೇಕು. ಕೆಂಪಾಯಿತು ನೋಡಿ, ತೆಗಿಯೋಣ. ತೆಗೆದುಬಿಟ್ಟು ನಾನೊಂದು ಪ್ಲೇಟಿಗೆ ಹಾಕಿ ಅದಕ್ಕೆ ಚಿಲ್ಲಿ ಸಾಸ್ ಅಂತ ಬರುತ್ತೆ, ಆ ಚಿಲ್ಲಿ ಸಾಸ್ ಇದ್ದವ್ರು ಹಾಕೊಳ್ಳಿ, ಇಲ್ಲಾಂದರೆ ಈರುಳ್ಳಿ ಜೊತೆ ತಿಂದರೂ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಸ್ಕೊಂಡು ಅದ್ರ ಜೊತೆನೂ ತಿನ್ನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ.
Thank you. Taste ಮಾಡಿ.
taste.